Welcome to My Vision YouTube channel. This is Rajsam. Friends, 2024ರ ಚುನಾವಣೆಯ ಕಾವು ಹೆಚ್ಚಾಗ್ತಾನೆ ಇದೆ. ಬಿಸಿಲು ಜಳ ಹೆಚ್ಚಾದಂಗೂ ಚುನಾವಣೆ ಕಾವು ಕೂಡ ಜಾಸ್ತಿ ಆಗ್ತಾನೆ ಇದೆ. ಫ್ರೆಂಡ್ಸ್, ಇದೇ ಸನ್ನಿವೇಶದಲ್ಲಿ ನಮ್ಮ ತರೀಕೆರೆ ಕ್ಷೇತ್ರದ ಜನಪ್ರಿಯ ಶಾಸಕರಾದ MLA ಅವರಾದ GH Srinivas ಸರ್ರೊಂದಿಗೆ ನಾವು ಒಂದು ಸಣ್ಣದಾದ ಸಂದರ್ಶನವನ್ನು ಮಾಡೋಣ. ಯೂಟ್ಯೂಬ್ ಚಾನಲ್ ಯಾಕಂತಾರೆ ಸರ್, ಈಗ ನಾವು ಕಾಂಗ್ರೆಸ್ ಪಾರ್ಟಿಗೆ
ಇಲ್ಲಿ ಅಡಿಕೆದು ಮಾತ್ರ ಬಹಳ ಪ್ರಮುಖವಾದಂತಿಲ್ಲ ಕಾಣ್ತದೆ.
ಸ್ವಲ್ಪ ಸೈಡ್ ಬನ್ನಿ, ಸೈಡ್ ಬನ್ನಿ.
ಚುನಾವಣಾ ಟಿಕೆಟ್ ಯಾಕೆ ಕೊಡ್ಬೇಕು?
ಯಾಕಂದ್ರೆ ಬಹಳ ಜನ ಅಡಿಕೆಯನ್ನು ಬೆಳೀತಾರೆ.
ಕಾಂಗ್ರೆಸ್ ಸರ್ಕಾರ ದೇಶದಲ್ಲಿ ಯಾಕೆ
ದೇಶದಲ್ಲಿ ಸರ್.
ಅಡಿಕೆ ತೋಟದಲ್ಲಿ ಕಾರ್ಮಿಕರು ಇದ್ದಾರೆ, ಇಬ್ಬರಿಗೂ ಸಂಬಂಧಪಟ್ಟಿದೆ.
ದೇಶದ ಕಾಂಗ್ರೆಸ್ ಪಕ್ಷ ಬಿಜೆಪಿ ಸರ್ಕಾರ. ಇವತ್ತು ಬಿಜೆಪಿ
ಅಡಿಕೆ ಧಾರಣೆ ಜಾಸ್ತಿ ಆದರೆ ಅಡಿಕೆ ತೋಟದವರು ಇರ್ತಾರೆ, ಕಾರ್ಮಿಕರು ಜೀವನ ಸ್ವಲ್ಪ
ಬ್ರದರ್, ಸ್ವಲ್ಪ ಇದು ವಿಡಿಯೋ ಮಾಡಮ್ಮ, ವಿಡಿಯೋ ಮಾಡು. ಈ ಕಡೆ ಬನ್ನಿ, ಮುಂದಕ್ಕೆ ಮುಂದಕ್ಕೆ ಹತ್ರ
ಕೆಂಗೇರಿ ಬಹಳ ಹತ್ರ ಇಲ್ಲಿ.
ಸರ್ರೇ ಬರಲಿ, ನಮ್ದೇನು
ಸರ್ ಕಾಣ.
ಕೆಂಗೇರಿ ಪ್ರಾಬ್ಲಮ್
ತಗೊಂಡ್ಬಿಡಿ.
ಇನ್ನೂ ಸ್ವಲ್ಪ ಬರ್ರಿ.
ಆಗೋದು ಹಳದಿಯಲ್ಲಿ ಹೋಗುದು ಕಾಯಿಲೆ.
ಕೇಂದ್ರ ಸರ್ಕಾರ ಯಾಕೆ ಕೊಡಬಾರ್ದು ಅಂತಂದ್ರೆ ಬಿಜೆಪಿಗೆ ಕೇಂದ್ರ ಸರ್ಕಾರ ಯಾವ್ದು ಹೇಳಿದ್ದನ್ನು ಮಾಡಿಲ್ಲ.
ಆದರೆ ಬೇರೆ ಕಡೆ ಹೊಸದಾಗಿ ಅಲ್ಲೇ ಒಂದು ಆಯೋಗವನ್ನ ತರಿಸಿ ನಾನು ಕೇಂದ್ರದಲ್ಲಿ, ಆಗ ನಾನು ಸಚಿವನಾಗಿದ್ದೆ, MP ಆಗಿರ್ಲಿಲ್ಲ.
ಪ್ರತಿಯೊಬ್ಬ ಅಕೌಂಟಿಗೆ 15 ಲಕ್ಷ ಹಾಕ್ತೀವಿ ಅಂತಿದ್ರು, ಹಾಕಿಲ್ಲ.
ಆದರೂ ಸಚಿವರನ್ನ ಹಿಡಿದು ಒಂದು ಸಮಿತಿಯನ್ನು ಕರ್ಕೊಂಡ್ಬಂದು ಹಳದಿಯಲ್ಲಿ ರೋಗದ ಬಗ್ಗೆ ಒಂದು
ನಮ್ಮ ಟ್ಯಾಕ್ಸ್ ಇಂದ ನಮ್ಮಲ್ಲಿ ಹೈಯೆಸ್ಟ್ ಟ್ಯಾಕ್ಸ್ ಹೇಳ್ತಾ ಇದ್ದಾರೆ, ಕೇವಲ ನಮಗೆ 13 ರೂಪಾಯಿ, 100ಕ್ಕೆ 13 ರೂಪಾಯಿ ಟ್ಯಾಕ್ಸ್ ಅನ್ನು ವಾಪಸ್ ಕೊಡ್ತಾ ಇದ್ದಾರೆ ಕೇಂದ್ರ ಸರ್ಕಾರ.
ವರದಿಯನ್ನು ಕೊಡ್ತು.
ಜೊತೆಗೆ ಏನ್ ರೈತರ ಹಣವನ್ನು ಡಬಲ್ ಮಾಡ್ತೀವಿ ಅಂತ ಹೇಳಿದ್ರು, ಡಬಲ್ ಮಾಡಿಲ್ಲ.
ಚುನಾವಣೆ ಪೂರ್ವದಲ್ಲಿ ಬಿಜೆಪಿಯವರು ಬಹಳ ಗಲಾಟೆ ಮಾಡಿದ್ರು, ಗೋರಖ್ ಸಿಂಗ್ ವರದಿಯನ್ನು ಜಾರಿಗೆ ತನ್ನಿ, ಗೋರಖ್ ಸಿಂಗ್ ವರದಿಯನ್ನು ಜಾರಿಗೆ ತನ್ನಿ.
2 ಕೋಟಿ ಉದ್ಯೋಗ ಕೊಡ್ತೀವಿ ಅಂದ್ರು, ಕೊಟ್ಟಿಲ್ಲ. ಗ್ಯಾಸ್ ಸಿಲಿಂಡರ್ ರೇಟ್ ಕಡಿಮೆ ಮಾಡ್ತೀವಿ ಅಂತಿದ್ರು, ಇವತ್ತು 1000 ರೂಪಾಯಿ ಆಗಿದೆ.
ಆದ್ರೆ ಅದರಲ್ಲಿ 2-10 ನಮ್ಮ ಸರ್ಕಾರ ಇದ್ದಾಗ ಬಂದಾಯ್ತು.
ಪೆಟ್ರೋಲ್ ರೇಟ್ ಕಡಿಮೆ ಮಾಡ್ತೀವಿ ಅಂತ ಹೇಳಿದ್ರು, ಇವತ್ತು 100 ರೂಪಾಯಿ ಆಗಿದೆ.
ಅದಕ್ಕೆ ಪ್ರತಿಷ್ಠೆ ಜನಕ್ಕೆ 2 ಎಕರೆ 30 ಎಕರೆ 30,000 ರೂಪಾಯಿ ಕೊಡುವಂಥದ್ದು.
ಯಾವತ್ತು ಬಡ ಜನರ ಕಷ್ಟ ಮುಗಿಲಿಗೇರಿದೆ. ಬಡ ಜನರ ಬಗ್ಗೆ ಇಲ್ಲ ಅವರು.
ಹಾಗೆ ಆ ಪರ್ಯಾಯ ಬೆಳೆ ಬೆಳೀಲಿಕ್ಕೆ, ಯಾಕಂದ್ರೆ ಅಡಿಕೆ ಹಳದಿಯಲ್ಲಿ ರೋಗ ಬಂದ ಜಾಗದಲ್ಲಿ ಬೇರೆ ಗಿಡ ಅಡಿಕೆ ಬೆಳೆಯುವುದಿಲ್ಲ.
ಮೋದಿ ಅಂಬಾನಿ ಅಂತಾರೆ 11 ಲಕ್ಷ ಕೋಟಿ ಸಾಲ ಮನ್ನಾ ಮಾಡ್ತಾರೆ. ಬಡ ರೈತರು ಸಾಲ ಮನ್ನಾ ಮಾಡಕ್ಕೆ ತಯಾರಿಲ್ಲ ಅವರು. ಬಡ ಜನರಿಗೆ ಸಹಾಯಧನ ಮಾಡಕ್ಕೆ ತಯಾರಿಲ್ಲ. ಇವರು ಬರೀ ಸುಳ್ಳುಗಳನ್ನ ಹೇಳ್ಕೊಂತಿದ್ದಾರೆ.
ಅದೆಲ್ಲನ್ನು ಮಾಡಿ ಆಯ್ತು. ಕಾಫಿ ಬೋರ್ಡ್ನ ಕಚೇರಿಯನ್ನು ಕೊಪ್ಪದಲ್ಲಿ ಮಾಡಿದ್ದೆ ನಾನು.
ED, ID ಮತ್ತು ಇನ್ಕಮ್ ಟ್ಯಾಕ್ಸು, CBI ಎಲ್ಲವನ್ನು ಉಪಯೋಗಿಸ್ಕೊಂಡು ಇವರು ಈ ದಬ್ಬಾಳಿಕೆ ಮಾಡ್ತಿದ್ದಾರೆ.
coffee ಬೆಳೆಗಾರರು ಸಹ ಅದೇ ರೀತಿ ಎಲ್ಲರೂ ಹಾಕಿದ್ರೆ ಸಿಟಿಯಲ್ಲಿ ವ್ಯವಸ್ಥೆ ಮಾಡ್ತಾರೆ.
ಜನರು ಎದುರಿಸ್ತಾ ಇದ್ದಾರೆ.
ಆದರೆ ಅಡಿಕೆ ಧಾರಣೆ ಲಾಸ್ಟ್ ಹೋಗಿದೆ.
ಮುಖ್ಯಮಂತ್ರಿಗಳಂತಾರನ್ನೇ ಜೈಲಿಗೆ ಹಾಕ್ಸಿದ್ದಾರೆ. ರಾಜಕಾರಣಿಗಳನ್ನ ಎದುರಿಸಿ ಅವ್ರು ಎದುರಿಸ್ತಾ ಇದ್ದಾರೆ. ಇವತ್ತು ಅವ್ರ ಬಣ್ಣ ಬಯಲಾಗಿದೆ, ಭ್ರಷ್ಟಾಚಾರದ ಬಣ್ಣ ಓಪನ್ ಆಗಿ ಬಯಲಾಗಿದೆ.
10,000 ಇತ್ತು ಕ್ವಿಂಟಲಿಗೆ. ನಾನೇ ಹೋಗಿ ನಮ್ಮ ಮಂಗಳೂರಿನಲ್ಲಿ ಒಬ್ಬ DC ಇದ್ರು ಅಂದು, ಅನೂಪ್ ಪೂಜಾರ್ ಅಂತ, ಅವರ ಹತ್ರ ಕೂತ್ಕೊಂಡು ಇದ್ರ ಬಗ್ಗೆ ಚರ್ಚೆ ಮಾಡಿದೆ.
ಅವರು ಏನು CBI, SBI ಬಾಂಡ್ಗಳ ಮುಖಾಂತರ 7,500 ಕೋಟಿ ಹಣವನ್ನ ಎದುರಿಸಿ ಪಡೆದಿದ್ದಾರೆ.
ಏನು ಅಡಿಕೆ ಬೆಳೆಗಾರರು ಕೇಲಿ ಮಾಡಿದ್ದಲ್ಲ, ನಾನೇ ಆಲೋಚನೆ ಮಾಡಿದ್ದೆ, ಯಾಕೆ ಇದನ್ನ ಸ್ವಲ್ಪ ಜಾಸ್ತಿ ಮಾಡಿ ಹೇಗೆ ಮಾಡೋದು ಅಂತ.
100 ಕೋಟಿ, 200 ಕೋಟಿ, 50 ಕೋಟಿ, 70 ಕೋಟಿ, 80 ಕೋಟಿ ಈ ತರ ದೊಡ್ಡ ದೊಡ್ಡ ಕಂಪನಿಗಳ ಮುಖಾಂತರ ಈ ನೋಟಿಸ್ ಕಳ್ಸೋದು, ಅವರಿಂದ ದುಡ್ಡು ತಗೊಳ್ಳೋದು.
ಅವ್ರು ಹೇಳಿದ್ರು, ನಾನು ಸ್ವಲ್ಪ ಜಾಸ್ತಿ ಮಾಡಿ ನಮ್ಗೆ ಅಧಿಕಾರ ಮಾಡೋದಿದ್ರೆ 35ರಿಂದ 70 ಮಾಡಿದ್ರು.
ಸರ್, ಈಗ ಗ್ಯಾರಂಟಿ ಯೋಜನೆಗಳು ಸಕ್ಸಸ್ಫುಲ್ ಆಗಿ ರನ್ ಆಗ್ತಾ ಇದೆ, ಅದು ಯಾವ ತರ ಕೈ ಹಿಡಿಯುತ್ತೆ ಅಂತ?
ಆದ್ರಿಂದ ಜಾಸ್ತಿ ಅವರೇ ಸಲಹೆ ಕೊಟ್ಟಿದ್ರು.
ಗ್ಯಾರಂಟಿ ಯೋಜನೆಗಳು ಸಕ್ಸಸ್ಫುಲ್ ಆಗಿ ರನ್ ಆಗ್ತಾ ಇದೆ, ಅದು
ಸಾಕಾ?
ಶರತ್ ಸರ್ ಮತ್ತೆ ಆನಂದ್ ಶರ್ಮಾ ಒಟ್ಟಿಗೆ ಒಂದು ಸಭೆ ಕರೀಲಿಲ್ಲ.
ಕಾಂಗ್ರೆಸ್ ಪಾರ್ಟಿಗೆ ಯಾವ ತರ ಕೈ ಹಿಡಿಯುತ್ತೆ ಅಂತ ಇದು ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್?
ನಾನೇ ಅವ್ರ ಸ್ವಲ್ಪ ರಿಕ್ವೆಸ್ಟ್ ಮಾಡಿ ಒಂದು ಶರದ್ ಪವಾರ್ ಅವರ ಕಚೇರಿಯಲ್ಲಿ ಮೀಟಿಂಗ್ ಅನ್ನ ಮಾಡಿ
ಗ್ಯಾರಂಟಿ ಯೋಜನೆಗಳು ಸಕ್ಸಸ್ಫುಲ್ ಆಗಿ ರನ್ ಆಗ್ತಾ ಇದೆ, ಅದು ಕಾಂಗ್ರೆಸ್ ಪಾರ್ಟಿಗೆ ವೋಟ್ ಆಗಿ ಕನ್ವರ್ಟ್ ಆಗುತ್ತೆ ಸರ್?
100% ಗ್ಯಾರಂಟಿ ಯೋಜನೆಗಳು ಜನರು ಪ್ರತಿಯೊಬ್ಬರು ಕೈಗೆ ತಲುಪ್ತಾ ಇದೆ.
ವಿಷಯವನ್ನ ನಾನು ಮಂಡಿಸಿದೆ. ಆಗ ಅವರು ಅನೂಪ್ ಪೂಜಾರಿ ಅವರು ನಾನು ಹೇಳಿದೆ, ಅವರು ಜಾಸ್ತಿ ಮಾಡಿದ್ದಾರೆ, ಅವ್ರ ಹತ್ರ ಕೇಳಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಕೊಡ್ಬೋದು ಅಂತ.
100% ನಮ್ಮ ರಾಜ್ಯದಲ್ಲಿ ಸುಮಾರು 18ರಿಂದ 19 ಸೀಟು ಗೆದ್ದೇ ಗೆಲ್ಲುತ್ತೀವಿ. ಜಯಪ್ರಕಾಶ್ ಹೆಗಡೆ 1 ಲಕ್ಷಕ್ಕೂ ಅಧಿಕ ಮತಗಳಿಂದ ಗೆಲ್ತಾರೆ, ಅದ್ರಿಗೆ ಯಾವುದೇ ಅನುಮಾನ ಇಲ್ಲ.
ಅವರು ಹೇಗೆ ನಮ್ಮ ಮಂತ್ರಿಗಳು ಒಬ್ಬರಿಗೆ ಅದನ್ನು 110 ಮಾಡ್ತೀನಿ ಅಂತ ಹೇಳಿ ಮಂತ್ರಿಗಳು ಒಪ್ಪಿದ್ರು, 110 ಮಾಡಿದ್ರು.
ಜನರು ಯಾರು ನುಡಿದಂತೆ ನಡೆದವರು ಅಂತ ಜನಕ್ಕೆ ಹೆಚ್ಚಿದೆ.
ಕಳ್ಳ ಸಾಗಣೆ ಆದ್ರೆ ಒಂದು ಇಂಚಿದ್ರಿಂದ 10,000ದಿಂದ ಸೀದಾ 90,000 ಹೋಯ್ತು.
ನುಡಿದಂತೆ ನಡೆದ ಸರ್ಕಾರ ಕಾಂಗ್ರೆಸ್ ಸರ್ಕಾರ. ಅದರಿಂದ ನಾವು ಜನ ಎಲ್ಲರೂ ಕೂಡ ಇವ್ರಿಗೆ ಓಟ್ ಹಾಕ್ತಾರೆ.
ಎಲ್ಲ ರೈತರು ಅವರ ಸಾಲವನ್ನ ತೀರ್ಸ್ಕೊಂಡು, ಇಲ್ಲದೇ ಅಡಿಕೆ ಕಂಪ್ಲೀಟ್
ಕೆಲವೇ ಕೆಲವು ಶ್ರೀಮಂತರುಗಳು ಅವ್ರ ಪರವಾಗಿದ್ದಾರೆ. 4 ಜನ, ಇಬ್ರು ಮಾರರು, 4 ಜನ ಕೊಂಡ್ಕೊಳ್ಳೋರು.
ತೊಂದರೆ ಆಗಿದೆ, ಧಾರಣೆ ಕಮ್ಮಿ ಆಗಿದ್ರೆ ಕಾರ್ಮಿಕರಿಗೂ ತೊಂದರೆ ಆಗ್ತಾ ಇದೆ ಅಂತ ಆಲೋಚನೆ ನನ್ನದು.
ಮೋದಿ ಮತ್ತು ಅಮಿತ್ ಶಾ ಮಾರ್ತಾ ಇದ್ದಾರೆ ದೇಶವನ್ನ. ಅದಾನಿ, ಅಂಬಾನಿ ಇವರು 4 ಜನ ಕೊಂಡ್ಕೊಂತ ಇದ್ದಾರೆ ದೇಶವನ್ನ.
ಆದ್ರೆ ಮೊನ್ನೆ ಒಂದು ಬಿಜೆಪಿಯ ಯುವಕ ಮಿತ್ರರೊಬ್ರು ವಾಟ್ಸಪ್ ನಲ್ಲಿ ಹಾಕ್ತಾರೆ, ನಾವು ಬಿಜೆಪಿಯವರೇ ಮಾಡಿದ್ದು ನೀವಲ್ಲ ಅಂತ.
ಮಾರಾಟಕ್ಕೆ ಇಬ್ಬರಿದ್ದಾರೆ, ಕೊಂಡ್ಕೊಳಕ್ 4 ಜನ ಇದ್ದಾರೆ. ದೇಶವನ್ನ ಮಾರ್ತಾ ಇದ್ದಾರೆ. ಇವತ್ತು ML ಇರ್ಬೋದು, ರೈಲ್ವೆ ಇರ್ಬೋದು, ಏರೋಪ್ಲೇನ್ ಇರ್ಬೋದು, ರೈಲ್ವೆ ಮಾರ ಕೊಟ್ಟಿದ್ದಾರೆ, LIC ಅಂತ ಒಂದು ಮರ ಕೊಟ್ಟಿದ್ದಾರೆ,
ಅದಕ್ಕೆ ನಮ್ಮ ರಮೇಶ್ ಹೆಗಡೆ ಅವರು ಶಿವಮೊಗ್ಗ
BSNL.
BSNL ಮಾರ ಆಗಿದೆ, ಒಂದು ಇಂಡೈರೆಕ್ಟ್ ಆಗಿ ಮಾರ
ದಾಖಲೆಗಳನ್ನೆಲ್ಲ ಬಿಡುಗಡೆ ಮಾಡಬೇಕು, ಆಮೇಲೆ ಮಾತು.
ಸರ್,
ಆಗಿದೆ, ಎಲ್ಲ ನಷ್ಟ.
ಅವ್ರು ಎಲ್ಲವನ್ನು ಅವ್ರು ಮಾಡಿದೆ, ಎಲ್ಲವನ್ನೂ ನಾವು ಮಾಡಿದೆ ಅಂತ ಹೇಳ್ಕೊಳ್ಳೋದು.
ಇನ್ನೊಂದು, ಈಗ ಜಯಪ್ರಕಾಶ್ ಹೆಗಡೆ ಸರ್ ಇದ್ರು, ಇದು ಜಾತಿ ಜನಗಣತಿ ವರದಿ ಮಾಡಿದ್ರು, 160 ಕೋಟಿ ಅಂತ ಖರ್ಚಾಯ್ತು ಅಂತಾರೆ ಸರ್.
ಹುಲಿ ಯೋಜನೆ ಆಗಲಿ, ಆನೆದು ಯಾವುದೇ ಒಂದು ವಿಷಯವನ್ನ ಕಷ್ಟವನ್ನು ಬಗ್ಗೆ ಚುನಾವಣೆ ಪೂರ್ವದಲ್ಲಿ ಚರ್ಚೆಯನ್ನು ಮಾಡ್ತಾರೆ ಅವರು.
ಆ ಜಾತಿ ಜನಗಣತಿ ವರದಿ ತರೋ ಮೂಲಕ ಯಾರು ಅಪ್ರೆಸ್ಡ್ ಕ್ಲಾಸ್ ಇರುತ್ತೆ ಅವ್ರಿಗೂ ನ್ಯಾಯ ಕಲ್ಪಿಸೋದು ಒಂದು ಉದ್ದೇಶ ಅದ್ರದ್ದು. ಅದನ್ನ ಗೆದ್ಮೇಲೆ ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್, ಅದು ವರದಿ ಜಾರಿಗೆ ಮಾಡ್ತಾರೆ ಅಂತ?
ಚುನಾವಣೆ ನಂತರ ಅದರ ಬಗ್ಗೆ ಚರ್ಚೆ ಇಲ್ಲ.
ಎಲ್ಲ ಕೊಟ್ಟಾಗಿದೆ ಅವ್ರ
ಯಾಕಂದ್ರೆ
ಆಲ್ರೆಡಿ
ಸರ್ಕಾರಕ್ಕೆ,
ಅವರು ಕೇವಲ ಮತವನ್ನು ಗಳಿಸಕ್ಕೆ
ಸರ್ಕಾರಕ್ಕೆ ಸಬ್ಮಿಟ್ ಮಾಡಿದ್ದಾರೆ.
ಸಬ್ಮಿಟ್ ಆಗಿದೆ.
ಮಾತ್ರ
ಅದು
ಹೌದು
ಬಿಟ್ರೆ ಬೇರೆ ರೈತರ ಸಮಸ್ಯೆ ಬಗ್ಗೆ ಅರ್ಥನ ಯಾರು ಮಾತಾಡ್ತಾ ಇಲ್ಲ.
ಚುನಾವಣೆ ಅದೆಲ್ಲ ಸ್ಟಡಿ ಮಾಡಕ್ಕೆ ಒಂದು ಕಮಿಟಿ ಮಾಡಿದ್ದಾರೆ. ಆ ಕಮಿಟಿ ಸ್ಟಡಿ ಮಾಡ್ತಾ ಇದೆ ನಮ್ಮ ಕ್ಯಾಬಿನೆಟ್ ಸಬ್ ಕಮಿಟಿ.
ಈಗ
ಚುನಾವಣೆ ಆಗಿ ಒಂದು ತಿಂಗಳಾದ್ರೂ ವರದಿ ಬರುತ್ತೆ.
ಮಹಿಳೆಯರಲ್ಲಿ ಇಲ್ಲಿದ್ದೀರಿ.
ಸರ್, ಏನು ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್ ಕಾಂಗ್ರೆಸ್ ಪಾರ್ಟಿ ಬಂತಂದ್ರೆ?
ಚುನಾವಣೆ, ವಿಧಾನಸಭೆ ಚುನಾವಣೆ ಪೂರ್ವದಲ್ಲಿ ಗ್ಯಾರಂಟಿಯನ್ನೆಲ್ಲ ಹೇಳಿದ್ರು, 25 ಲಕ್ಷ ಕೊಟ್ಟರು, ನೀವು ಹೆಚ್ಚಿನವ್ರು ನಂಬಿ ಓಟ್ ಹಾಕಿದ್ರೆ, ಕೆಲವರು ನಂಬಲಿಲ್ಲ.
ಕಾಂಗ್ರೆಸ್ ಪಾರ್ಟಿ ಬಂದ್ರೆ ಬಡ ಜನರು ಏನು ಬಡ ಜನರ ಆರ್ಥಿಕ ಸ್ಥಿತಿ ಚೆನ್ನಾಗಾಗ್ತದೆ. ಪ್ರತಿಯೊಬ್ಬರಲ್ಲೂ ದುಡ್ಡು 15,000 ರೂಪಾಯಿ ಬಡ ಕುಟುಂಬದ ಮಹಿಳೆಗೆ 15,000 ರೂಪಾಯಿ ಇರುತ್ತೆ.
ಈಗ ಕೊಟ್ಟಾಯ್ತಲ್ವಾ, ಈಗ ನಂಬಿಕೆ ಬಂತಲ್ವಾ ನಿಮ್ಗೆ?
ಅವರು ಅಕ್ಕಿ ದುಡ್ಡು ಕೊಡಂಗಿರಲ್ಲ, ಹೆಲ್ತ್ ದುಡ್ಡು ಕೊಡಂಗಿರೋದಿಲ್ಲ, ಎಲ್ಲವೂ ಉಚಿತವಾಗ್ತವೆ.
ಈಗ ಕೇಂದ್ರದಲ್ಲಿ ನಿಮ್ಗೆ ಅಧಿಕಾರಕ್ಕೆ ಬಂದ್ರೆ ಪುನಃ ಕೊಡ್ತಾರೆ ಅನ್ನೋ ಒಂದು 5 ಗ್ಯಾರಂಟಿಯನ್ನು ಹೇಳಿದ್ದಾರೆ.
ಜನರು ಬಾಳು ಬಂಗಾರ ಆಗುತ್ತೆ. ಅದರಿಂದ ಏನು ಇವ್ರು ಏನೋ 4 ಜನರು ಸಾಲ ಮನ್ನಾ ಮಾಡಿದ್ರೆ ಅದನ್ನ 11 ಲಕ್ಷ ಕೋಟಿ ಅಷ್ಟು ಖರ್ಚಾಗಲ್ಲ.
5 ಗ್ಯಾರಂಟಿನ ನೀವು ಕೊಡ್ತಾರೆ, ಸರ್ಕಾರ ಬಂದ್ರೆ ಕೊಡ್ತಾರೆ ನಂಬಿಕೆ ನಿಮ್ಗೆ ಬಂದಾಯ್ತು.
ಸರ್, ನೀವು ಈಗ MLA ಆಗಿ ಎಲ್ಲರಿಗೂ ರೀಚಬಲ್ ಸರ್, ಯಾರೇ ಸಿಕ್ಕೊಂಡು ಮಾತಾಡಿಸ್ತಾರೆ ಎಲ್ಲರಿಗೂ ರೀಚ್ ಆಗ್ತೀರಾ ನೀವು.
ಅದನ್ನು ಎಲ್ಲರೂ ಸರ್ಕಾರ ಗುರುತಿನ ಮತವನ್ನು ಕೊಟ್ಟು ನನ್ನ ಗೆಲ್ಲಿಸಿ ಅಂತ ಕೇಳಿ ಬಂದಿದೆ.
ಅದೇ ಥರ ಎಕ್ಸ್ಪೆಕ್ಟ್ ಮಾಡ್ಬೋದಾ ಸರ್ MP sir?
ನಮಗಿಂತ ರೀಚಬಲ್ ಅಂದ್ರೆ ಜಯಪ್ರಕಾಶ್ ಹೆಗಡೆ. ನಾನು ಹೆಂಗ್ ರೀಚ್ ಆಗ್ತೀನಿ?
ಆಯುಷ್ಮಾನ್ ಕಾರ್ಡ್ ನಿಮಗೆ ಆಸ್ಪತ್ರೆಗೆ ಹೋದ್ರೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಒಂದು ಪತ್ರ, ಆದ್ರೆ ದೊಡ್ಡ ಆಸ್ಪತ್ರೆಗೆ ಹೋದ್ರೆ ಬೆಡ್ ಇಲ್ಲ ಅಂತ ಹೇಳುವಂತ ಈ ಸಮಸ್ಯೆಗೋಸ್ಕರ 25 ಲಕ್ಷ ಪ್ರತಿ ಕ್ಷೇತ್ರ ಮತ್ತು ಇನ್ಶೂರೆನ್ಸ್ ಮಾಡ್ತೇವೆ ನಿಮ್ಗೆ 1 ಲಕ್ಷ ರೂಪಾಯಿವರೆಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ.
ನನಗಿಂತ ತಕ್ಕ ಪಾರ್ಲಿಮೆಂಟ್ ಕ್ಷೇತ್ರ ದೊಡ್ಡದಿರೋದ್ರಿಂದ ಕಷ್ಟ ಆಗ್ಬೋದು ರೀಚ್ ಆಗಕ್ಕೆ. ಫೋನಲ್ಲಿ ಮಾತ್ರ ಅವ್ನು ಎಲ್ಲರಿಗೂ ಸಿಗ್ತಾರೆ, ಎಲ್ಲರ ಕಷ್ಟಗಳನ್ನು ನಿವಾರಿಸ್ತಾರೆ. ಯಾಕೆಂದ್ರೆ ಅವ್ರಿಗೆ 8 ಕ್ಷೇತ್ರ ಬರ್ತದೆ, ನಾನು ಇಲ್ಲೇ ಇರ್ತೀನಿ, ಬಂದು ರೀಚ್ ಆಗ್ತೀನಿ. ಆದ್ರೆ ಅವರು ಎಲ್ಲರಿಗೂ ರೀಚಬಲ್ ಅಂತಂದ್ರೆ ಜಯಪ್ರಕಾಶ್ ಹೆಗಡೆ. ನಮಗಿಂತ ಸರಳ ಸಜ್ಜನಿಕೆಯ ವ್ಯಕ್ತಿ ಇದ್ದಾರೆ.
ಇವೆಲ್ಲವನ್ನು ರೈತರ ಸಾಲ ಮನ್ನಾ ಮಾಡ್ತೇವೆ ಅಂತ ಹೇಳಿದ್ದಾರೆ,
ಅದಕ್ಕೋಸ್ಕರ ನಾವೆಲ್ಲರೂ ಕೂಡ ಜಯಪ್ರಕಾಶ್ ಹೆಗಡೆ ಗೆಲ್ಲಿಸ್ಬೇಕು.
ಇದು ನಮ್ಮ ಜನಪ್ರಿಯ ಶಾಸಕರಾದ
ವಿದ್ಯಾರ್ಥಿಗಳ ಸಾಲ ಮನ್ನಾ ಮಾಡ್ತೇವೆ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಈ ಯೋಜನೆಗಳನ್ನು ನೋಡಿ ನಾನು ಹಿಂದೆ ಏನು ಕೆಲಸವನ್ನು ಮಾಡಿಕೊಂಡಿದ್ದೆ, ಇಲ್ಲಿ ನಾನು ಹೋಗುವಾಗ ಯಾರು
ಒಂದು ಚುನಾವಣೆ ಬಗ್ಗೆ ಮಾಹಿತಿ. ಇದೇ ರೀತಿ ನಾನು ಇದು ಮಾಡ್ತೀನಿ ಸರ್, ಎಡಿಟ್ ಮಾಡ್ಕೊತೀನಿ. Thank you very much, thank you.
ಎಲ್ಲ ಈಗ ಕಳಿಸ್ತೀವಿ ನಾವು, ಕಳಿಸ್ತೀವಿ.
ಸಿಕ್ಕರು ನಿಂತ್ಕೊಂಡು ಮಾತಾಡ್ಕೊಂಡು ಹೋಗ್ತಾ ಇದ್ದೆ, ಇವಾಗ ಅಲ್ಲಿ ಹೋಗೋದು ಒಂದೇ.
Okay sir. ಇದೇ ರೀತಿಯ ವಿಶೇಷ ವಿಸ್ಮಯಕಾರಿ ಮಾಹಿತಿಗಳಿಗೋಸ್ಕರ ಸಬ್ಸ್ಕ್ರೈಬ್ ಮಾಡಿ ಮೈ ವಿಷನ್ ಯೂಟ್ಯೂಬ್ ಚಾನಲ್.